ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಯೋನಿಯ ಬಗ್ಗೆ ಕೆಲವು ವಿಷಯಗಳು ಎಲ್ಲರಿಗೂ ಸರಿಯಾಗಿ ತಿಳಿದಿರುವುದಿಲ್ಲ ಮತ್ತು ಇದರ ಬಗ್ಗೆ ಯಾರೂ ಹೆಚ್ಚು ಮಾತನಾಡುವುದಿಲ್ಲ, ನಾಚಿಕೆಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ವೈದ್ಯಕೀಯ ದೃಷ್ಟಿಯಿಂದ ಇದನ್ನು ನೋಡುವುದಾದರೆ ಇದು ಮಾನವನ ದೇಹದಲ್ಲಿ ಒಂದು ಅಂಗ ಮಾತ್ರ. ಇಂದಿನ ಈ ವಿಡಿಯೋದಲ್ಲಿ ಯೂನಿಯ ಬಗ್ಗೆ ಕೆಲವು ವಿಚಿತ್ರ ಸತ್ಯ ಸಂಗತಿಗಳನ್ನು ತಿಳಿಸಿಕೊಡುತ್ತೇವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯೋನಿಯು ಹೆಣ್ಣಿನ ದೇಹದ ಅತಿ ಹೆಚ್ಚು ಕುತೂಹಲಕಾರಿ ಅಂಗವಾಗಿದ್ದು, ನಾವು ಈ ಅದ್ಭುತವಾದ, ರಹಸ್ಯಮಯವಾದ ಹಾಗೂ ಜೀವ ನೀಡುವ ಆ ಅಂಗದ ಬಗ್ಗೆ ತಿಳಿದುಕೊಳ್ಳುವುದು ಬಹಳಷ್ಟಿದೆ. ಇದರೊಂದಿಗೆ ಈ ಭಾಗದ ಬಗ್ಗೆ ಜನರಲ್ಲಿ ಎಷ್ಟೊಂದು ತಪ್ಪು ಗ್ರಹಿಕೆಗಳು ಮತ್ತು ತಪ್ಪು ಮಾಹಿತಿಗಳು ಇವೆ. ಅರ್ಧದಷ್ಟು ಮನುಕುಲ ಯೋನಿಯನ್ನು ಹೊಂದಿದ್ದರೂ ನಮಗೆ ಅದರ ಬಗ್ಗೆ ತಿಳಿದಿರುವುದು ತುಂಬಾನೇ ಕಡಿಮೆ. ಈಗ ನಾವು ಅದನ್ನ ಬದಲಾಯಿಸೋಣ, ಅಂದರೆ ಯೋನಿಯ ಬಗ್ಗೆ ಗೊತ್ತಿರದ ವಿಷಯಗಳ ಬಗ್ಗೆ ತಿಳಿಯೋಣ. ಜನರಿಗೆ ತಿಳಿಸಲು ಅವರಿಗೆ ಗೊತ್ತರಿದ ಯೋನಿಯ ಬಗೆಗಿನ ಕೆಲವೊಂದು ಸಂಗತಿಗಳನ್ನು ನಾವು ಕಲೆ ಹಾಕಿದ್ದೇವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಒಂದು, ಜನನೇಂದ್ರಿಯಗಳ ಭಾಗದಲ್ಲಿ ಹೊರಗೆ ಕಾಣಿಸುವ ಭಾಗವನ್ನು ಜನನಾಂಗ ಎನ್ನುತ್ತಾರೆ. ನಿಲುವಾಗಿ ತುಟಿ ಆಕಾರದಲ್ಲಿ ಇದ್ದು ಕ್ಲಿಟೋರಿಸ್ ಮೂತ್ರನಾಳಗಳುಳ್ಳ ಹೊರಗೆ ಕಾಣಿಸುವ ಜನನಾಂಗವನ್ನು ಸಾಮಾನ್ಯವಾಗಿ ಎಲ್ಲರೂ ಯೋನಿ ಎಂದು ಕರೆಯುತ್ತಾರೆ. ಯೋನಿ ಮಾರ್ಗವು ಗರ್ಭಾಶಯಕ್ಕೆ ಹೊಂದಿಕೊಂಡಿರುತ್ತದೆ. ಎರಡು, ಯೋನಿಯ ಕಾಲುವೆಯು ಸಾಮಾನ್ಯವಾಗಿ ಒಂಬತ್ತುವರೆ ಸೆಂಟಿಮೀಟರ್ ಇಂದ ಹನ್ನೆರಡೂವರೆ ಸೆಂಟಿಮೀಟರ್ ಅಷ್ಟು ಆಳ ಹೊಂದಿರುತ್ತದೆ. ಮೂರು, ಕ್ಲಿಟೋರಿಸ್ ಚಂದ್ರನಾಡಿ ಯೋನಿ ಶಿಶ್ನಿಕೆ ಹೊಂದಿರುವ ಜನರಲ್ಲಿ ಅರವತ್ತಾರು ಪರ್ಸೆಂಟ್ ಜನರಿಗೆ ಕ್ಲಿಟೋರಿಸ್ ಉತ್ತೇಜನ ಮಾಡದೆ ಲೈಂಗಿಕ ಪರಾಕಾಷ್ಠೆ ಅನುಭವಿಸಲು ಸಾಧ್ಯವಿಲ್ಲ. ನಾಲ್ಕು, ಹೆಣ್ಣು ಶಿಶ್ನ ಅಥವಾ ಕ್ಲಿಟೋರಿಸ್ ಎಂಟು ಸಾವಿರ ನರದ ತುದಿಗಳನ್ನು ಹೊಂದಿರುತ್ತದೆ. ಗಂಡಸಿನ ಶಿಶ್ನವು ಕೇವಲ ನಾಲ್ಕು ಸಾವಿರ ನರದ ತುದಿಗಳನ್ನು ಹೊಂದಿರುತ್ತದೆ. ಐದು, ಉದ್ರೇಕಕ್ಕೆ ಒಳಗಾದಾಗ ನಿಮ್ಮ ಯೋನಿಯು ತನ್ನ ಗಾತ್ರದ ದುಪ್ಪಟ್ಟಷ್ಟು ಹಿಗ್ಗುತ್ತದೆ. ಆರು, ಗುಪ್ತಾಂಗದ ಮೇಲಿನ ಕೂದಲುಗಳು ಫೆರೋಮೋನ್ ಫೆರೋಮೋನ್ಸ್ ಹೊರಸೂಸುವವು ಮತ್ತು ಇವುಗಳೇ ನಿಮ್ಮ ಸಂಗಾತಿಯನ್ನ ಆಕರ್ಷಣೆಗೆ ಒಳಗಾಗುವಂತೆ ಮಾಡುತ್ತವೆ. ಏಳು, ಸಾಮಾನ್ಯವಾಗಿ ಯೋನಿ ನಾಲ್ಕರಿಂದ ಐದು ಇಂಚು ಆಳವಾಗಿರುತ್ತದೆ. ಆದರೆ ರತಿಕ್ರೀಡೆ ಸಮಯದಲ್ಲಿ ಅದು ಇರುವ ಗಾತ್ರಕ್ಕಿಂತ ಎರಡು ಪಟ್ಟು ದೊಡ್ಡದಾಗುತ್ತದೆ. ಈ ಪ್ರಕ್ರಿಯೆಯನ್ನೇ ವೆಜೈನಲ್ ಟೆಂಟಿಂಗ್ ಎನ್ನುತ್ತಾರೆ. ರತಿಕ್ರೀಡೆ ಸಮಯದಲ್ಲಿ ಸ್ತ್ರೀ ಪ್ರೇರಿತಗೊಳ್ಳುವುದರಿಂದ ಈ ರೀತಿ ಆಗುತ್ತದೆ. ಎಂಟು, ಯೋನಿಯು ತನ್ನನ್ನ ತಾನೇ ಶುಚಿಗೊಳಿಸಿಕೊಳ್ಳುವ ಅಂಗ. ನೀವು ಇದಕ್ಕೆ ಸೋಪ್ ಅಥವಾ ಶಾಂಪೂ ಬಳಸಬಾರದು. ಇದು ಸೋಂಕಿಗೆ ದಾರಿ ಮಾಡಿ ಕೊಡಬಹುದು. ಒಂಬತ್ತು, ಯೋನಿಯು ದ್ರವ್ಯವನ್ನ ಹೊರಸೂಸುವುದು ತುಂಬಾ ಸಹಜ ಹಾಗೂ ಇದು ಒಂದು ಹೆಣ್ಣಿನಿಂದ ಇನ್ನೊಂದು ಹೆಣ್ಣಿಗೆ ಬೇರೆ ರೀತಿ ಇರುತ್ತದೆ. ಹತ್ತು, ಹೆಚ್ಚು ಬಾರಿ ಸಂಭೋಗದಲ್ಲಿ ತೊಡಗಿಕೊಂಡರೆ ನಿಮ್ಮ ಯೋನಿಯು ಲೂಸ್ ಆಗುವುದಿಲ್ಲ. ಇದು ಒಂದು ಕಟ್ಟುಕತೆ ಅಷ್ಟೇ. ಹನ್ನೊಂದು, ಗುಪ್ತಾಂಗದ ಕೂದಲುಗಳು ನಿಮ್ಮನ್ನು ಬ್ಯಾಕ್ಟೀರಿಯಾಗಳಿಂದ ರಕ್ಷಿಸುತ್ತವೆ ಹಾಗೂ ಅಂಗಗಳ ಘರ್ಷಣೆ ವೇಳೆ ರಕ್ಷಣೆ ನೀಡುತ್ತವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.